ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೇನೆ. ನಾನು ಕೂಡ ತುಂಬಾ ಚೆನ್ನಾಗಿದ್ದೇನೆ. ಯಾರಾದರೂ ಮೊದಲ ಸಾರಿ ಈ ವಿಡಿಯೋ ನಂದು ನೋಡ್ತಾ ಇದ್ದರೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಹಾಗೆಯೇ ಆಲ್ರೆಡಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಪೂರ್ತಿ ನೋಡಿ ಸಪೋರ್ಟ್ ಮಾಡ್ತಾ ಇರುವ ಪ್ರತಿಯೊಬ್ಬರಿಗೂ ಕೂಡ ತುಂಬ ತುಂಬ ಧನ್ಯವಾದಗಳನ್ನು ಹೇಳ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೇನೆ. ಇವತ್ತು ಬೆಳಗ್ಗೆ 5 ಗಂಟೆಯಿಂದಲೇ ನನ್ನ ದಿನಚರಿಯನ್ನು ಶುರು ಮಾಡಿಕೊಂಡಿದ್ದೇನೆ. ಹಾಗೆಯೇ ಬೆಳಗ್ಗೆ ಬೇಗ ಎದ್ದು ಕೆಲಸ ಮಾಡೋದಕ್ಕೆ ನನ್ನನ್ನು ನಾನು ಯಾವ ರೀತಿ ಅಂದರೆ self-motivate ಮಾಡ್ಕೊಳ್ತೀನಿ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಜೊತೆಗೆ ಒಂದು ಹೆಲ್ದಿಯಾಗಿ ಡಿಟಾಕ್ಸ್ ಡ್ರಿಂಕ್ಸ್ ಮಾಡಿದ್ದೆ. ಜೊತೆಗೆ ಸಿಂಪಲಾಗಿ ರುಬ್ಕೊಳ್ಳೋದನ್ನೇ ತುಂಬ ಬೇಗನೆ ರೆಡಿ ಮಾಡಿಕೊಳ್ಳುವಂತಹ ರೈಸ್ ರೆಸಿಪಿ ಕೂಡ ಇಲ್ಲಿ ಶೇರ್ ಮಾಡ್ತಾ ಇದ್ದೇನೆ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವಿಡಿಯೋ ನಿಮಗೂ ಕೂಡ ಇಷ್ಟ ಆಗ್ಬೋದು, ಇಲ್ಲ ಯೂಸ್ಫುಲ್ ಕೂಡ ಆಗ್ಬೋದು. self motivation ಈ ಪದ ಕೇಳುವಾಗ ನನಗಂತೂ ತುಂಬ ತೂಕ ಇರುವ ಪದ ಅಂತ ಅನ್ನಿಸ್ಬಿಡತ್ತೆ. ಯಾವುದೇ ಕೆಲಸ ಮಾಡಬೇಕಿದ್ರೂ self motivation ಅಂತೂ ಬೇಕೇ ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ನಮ್ಮ ಡೈಲಿ ರೂಟೀನ್ ಆಗಲಿ, ಕಿಚನ್ ಕೆಲಸ ಆಗಲಿ, ಕ್ಲೀನಿಂಗ್ ಕೆಲಸ ಆಗಲಿ, ಇಲ್ಲ ಜಿಮ್ಮಿಗೆ ಹೋಗ್ತೀವಾ, ವಾಕಿಂಗ್ ಹೋಗ್ತೀವಾ, ಯೋಗಾಸನ ಮಾಡ್ತೀವಾ, ಇದು ಯಾವುದೇ ಕೆಲಸ ಆಗಲಿ ನಮಗೆ self motivation ಇದ್ದರೆ ಮಾತ್ರ ಈ ಕೆಲಸವನ್ನು ನಾವು ಕಂಪ್ಲೀಟಾಗಿ ಮಾಡ್ಕೊಳ್ಳೋಕ್ಕಾಗುತ್ತೆ. ಇದು ಡೈಲಿ ಒಂದೇ ಕೆಲಸ ಅಲ್ವಾ, ನಾವು ಬೋರ್ ಆಗಿಬಿಟ್ರೆ ನಿಜವಾಗ್ಲೂ ಅಲ್ಲಿ ಡಿಮೋಟಿವೇಟ್ ಆಗಿ ಹೋಗ್ತೀವಿ. ಇದನ್ನು ನಾವು ಓವರ್ಕಮ್ ಮಾಡಿಕೊಂಡು ಯಾವ ಥರ ಮೋಟಿವೇಶನ್ ಆಗಿ ಕೆಲಸ ಮಾಡ್ಕೊಂಡು ಹೋಗ್ಬೋದು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕಿಂತ ಮುಂಚೆನೇ ಹೆಲ್ದಿ ಆಗಿರುವಂತಹ ಡಿಟಾಕ್ಸ್ ಡ್ರಿಂಕ್ಸನ್ನು ಕೂಡ ಮಾಡಿದ್ದೆ. ಇದನ್ನು ಯಾವ ರೀತಿ ಮಾಡ್ಕೊಂಡಿದ್ದೆ ಅಂತಂದರೆ, ಒಂದು ಮುಳುಸೌತೆ, ಸ್ವಲ್ಪ ಪುದೀನ ಎಲೆ, ಅರ್ಧ ಇಂಚು ಶುಂಠಿ, 1/4 ಕಪ್ಪಿನಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಸ್ಮೂತಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೇನೆ. ನಾನಿಲ್ಲಿ ಇದನ್ನು ಫೈಬರ್ ಸಮೇತ ಸ್ವಲ್ಪ ನೀರು ಕೂಡ ಸೇರಿಸ್ಕೊಂಡು ಕುಡಿತಾ ಇದ್ದೇನೆ. ಫೈಬರನ್ನು ಬೇಕಿದ್ದರೆ ಸೋಸ್ಕೊಂಡು ಕುಡಿಬೋದು, ಬಟ್ ಫೈಬರಲ್ಲೇ ಜಾಸ್ತಿ ಆರೋಗ್ಯಕರವಾದಂತಹ ಅಂಶ ಇರೋದ್ರಿಂದ ನಾನು ಅದನ್ನು ಏನೋ ಸೋಸ್ಕೊಂಡಿಲ್ಲ. ಈ ಥರದ ಒಂದು ಕುಕುಮರ್ ಜ್ಯೂಸನ್ನು ಡಿಟಾಕ್ಸ್ ಡ್ರಿಂಕ್ಸಲ್ಲಿ ತುಂಬ ಅಂದರೆ ಹೆಲ್ತ್ ಬೆನಿಫಿಟ್ಸ್ ಇದೆ. ಇಮ್ಯುನಿಟಿ ಬೂಸ್ಟರ್ ಆಗಿ ಕೆಲಸ ಮಾಡುತ್ತೆ, ಮಲಬದ್ಧತೆಯ ಪ್ರಾಬ್ಲಮ್ ಇದ್ದರೆ ಕಡಿಮೆ ಮಾಡುತ್ತೆ, ನಿದ್ರಾಹೀನತೆ ತೊಂದರೆ ಇದ್ದರೆ ಅದನ್ನು ಕೂಡ ಬ್ಯಾಲೆನ್ಸ್ ಆಗಿಡೋದಕ್ಕೆ ಹೆಲ್ಪ್ ಮಾಡುತ್ತೆ, ರಕ್ತದೊತ್ತಡವನ್ನು ಕಂಟ್ರೋಲ್ ಮಾಡೋದಕ್ಕೆ, ಜೀರ್ಣಕ್ರಿಯೆಯನ್ನು ಸಮತೋಲನದಲ್ಲಿ ಇಡೋದಕ್ಕೆ, ಈ ಥರ ಹೇಳ್ತಾ ಹೋದರೆ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದ್ದಾವೆ. ಹಾಗೆ ಇವತ್ತೊಂದು ತುಂಬ ಹೆಲ್ತ್ ಬೆನಿಫಿಟ್ ಆಗಿರುವಂತಹ ಡಿಟಾಕ್ಸ್ ಡ್ರಿಂಕ್ಸನ್ನು ನಾನು ಕುಡಿದ್ಬಿಟ್ಟು ನನ್ನ ದಿನಚರಿಯನ್ನು ಶುರು ಮಾಡಿಕೊಂಡೆ. ಹಾಗೆ ನಾನು ಆವಾಗಲೇ ಹೇಳ್ದ ಹಾಗೆ ನನ್ನನ್ನು ನಾನು self-motivate ಮಾಡಿಕೊಂಡು ಯಾವ ಥರ ಕೆಲಸವನ್ನು ಮಾಡ್ಕೊಂಡು ಹೋಗ್ತೀನಿ ಅನ್ನೋದನ್ನು ಇವಾಗ ಹೇಳ್ತಾ ಹೋಗ್ತೀನಿ. ಮೊದಲು ನಾವು ಯಾವ ಥರ ಇವತ್ತು ಕೆಲಸವನ್ನು ಮಾಡ್ಕೊಂಡು ಹೋಗಬೇಕು, ಸ್ವಲ್ಪ ಪ್ರೀ ಪ್ಲ್ಯಾನ್ ಮಾಡೋದಾಗಲಿ, ಇಲ್ಲ ಇವತ್ತಿನ ಕೆಲಸ ಏನೇನು ಮಾಡಬೇಕು ಅನ್ನೋದನ್ನು ಕ್ಲಾರಿಟಿ ಇಟ್ಕೋಬೇಕು.
ನಾನು ಯಾವ ಥರ ಮಾಡ್ಕೋತೀನಿ ಅಂತಂದರೆ, ಬೆಳಿಗ್ಗೆ ನಾನು ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿ ನನಗೆ ಇಷ್ಟವಾಗಿರುವಂತಹ ಕೆಲಸ ಮಾಡ್ತಾ ಹೋಗ್ತೀನಿ. ಮೊದಲು ಬಿಸಿನೀರು ಕುಡಿದು ಸ್ವಲ್ಪ ಮೈಂಡನ್ನು ಫ್ರೆಶ್ ಮಾಡಿಕೊಂಡು ಇವತ್ತಿನ ಕೆಲಸವನ್ನು ಯಾವ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಅಂತ 2 ಮಿನಿಟ್ಸ್ನಷ್ಟು ನೀರು ಕುಡೀತಾ ರಿಕಾಲ್ ಮಾಡ್ಕೊಳ್ತೀನಿ. ಅದಾದಮೇಲೆ ಇಲ್ಲಿಂದನೇ ನನಗೆ ಮೋಟಿವೇಶನ್ ಸಿಗುತ್ತಾ ಹೋಗುತ್ತೆ. ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ನಮಗೆ ಇಷ್ಟವಾಗಿರುವಂತಹ ಕೆಲಸ ಮಾಡ್ತಾ ಹೋದರೆ ಅಲ್ಲಿಂದಾನೇ ನಾವು ಮೋಟಿವೇಶನ್ ಸಿಕ್ತು ಅಂತಲೇ ಅರ್ಥ. ಕೆಲವೊಬ್ಬರಿಗೆ ವಾಕಿಂಗ್ ಹೋಗೋದಾಗಲಿ, ಜಿಮ್ಮಿಗೆ ಹೋಗೋದಾಗಲಿ, ದೇವರ ಪೂಜೆ ಮಾಡೋದಾಗಲಿ, ಯೋಗಾಸನ ಮಾಡೋದಾಗಲಿ, ಆವಾಗಲೇ ನಾನು ಹೇಳಿದೆ ಅಲ್ವಾ, ಈ ಥರದ ಅಭ್ಯಾಸ ಇರುತ್ತೆ. ಇದನ್ನು ಮಾಡಿಕೊಂಡು ನಮ್ಮ ದಿನಚರಿಯನ್ನು ಶುರು ಮಾಡ್ಕೊಂಡ್ವಿ ಅಂದರೆ ಮೋಟಿವೇಶನ್ ಆಗಿ ಆ ದಿನ ಫುಲ್ ಡೇ ನಾವು ಖುಷಿಯಾಗಿರ್ತೀವಿ. ಇಷ್ಟ ಇಲ್ಲದೆ ಇರೋ ಕೆಲಸದಿಂದ ಶುರು ಮಾಡಿದರೆ ಅಲ್ಲಿನೇ ನಾವು ಡಿಮೋಟಿವೇಟ್ ಆಗ್ತೀವಿ. ಆಮೇಲೆ ಯಾವ ಕೆಲಸ ಮಾಡೋದಕ್ಕೂ ಕೂಡ ನಮಗೆ ಮೂಡಿರಲ್ಲ. ಹಾಗಂತ ಹೇಳ್ಕೊಂಡು ಮೊಬೈಲ್ ನೋಡೋದು ಇಷ್ಟ ಅಂತ ಹೇಳ್ಕೊಂಡು ಮೊಬೈಲ್ ನೋಡಿಬಿಟ್ರೆ ಬೆಳಗ್ಗೆನೇ ಅಲ್ಲಿ ಟೈಮ್ ಫುಲ್ ವೇಸ್ಟ್ ಆಗೋಗುತ್ತೆ, ಏನು ಕೆಲಸ ಮಾಡೋದಕ್ಕೂ ಕೂಡ ಮೂಡಿರಲ್ಲ. ಆಮೇಲೆ ಸೆಲ್ಫ್ ಮೋಟಿವೇಶನನ್ನು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಅದಕ್ಕಿಂತ ಮುಂಚೆನೇ ಸಿಂಪಲ್ ರೈಸ್ ಬಾತನ್ನು ಯಾವ ರೀತಿ ಮಾಡ್ಕೊಂಡಿದ್ದೆ ಅಂತ ನಿಮ್ಮ ಜೊತೆ ರೆಸಿಪಿ ಶೇರ್ ಮಾಡ್ತೀನಿ. ಒಂದು ಕುಕ್ಕರನ್ನು ಇಟ್ಕೊಂಡು ಅದು ಸ್ವಲ್ಪ ಬಿಸಿ ಆದ ಕೂಡಲೇ 3ರಿಂದ 4 ಸ್ಪೂನು ಎಣ್ಣೆ, 2 ಸ್ಪೂನು ತುಪ್ಪ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಚಕ್ಕೆ, 2 ಪುಲಾವ್ ಎಲೆ, ಸ್ವಲ್ಪ ಏಲಕ್ಕಿ ಕಾಳು, 3 ಲವಂಗ, ಸ್ವಲ್ಪ ಪೆಪ್ಪರು, 1 ಸ್ಪೂನು ಜೀರಿಗೆ, ಇದನ್ನೆಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಇದೆಲ್ಲವನ್ನು 1ರಿಂದ 2 ನಿಮಿಷದಷ್ಟು ಕಾಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಆಲ್ರೆಡಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತಹ 2 ಈರುಳ್ಳಿಯನ್ನು ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಇದನ್ನು ಬೇಕಿದ್ರೆ ಈ ಥರ ಸೌಟಲ್ಲಿ ಸಪ್ರೇಟ್ ಸಪ್ರೇಟ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರಾಯಿತು. ಇಲ್ಲಿ ಈರುಳ್ಳಿ ಚೆನ್ನಾಗಿ ಬಾಡ್ಕೊಂಡು ರೆಡಿ ಆಗಬೇಕು, ಅಲ್ಲಿಯವರೆಗೂ ಫ್ರೈ ಮಾಡ್ಕೊಂಡ್ರಾಯಿತು. ಈ ರೈಸ್ ಬಾತ್ ಮಾಡ್ಕೊಳ್ಳೋದು ತುಂಬಾ ಈಸಿ. ಇಲ್ಲಿ ನಾನು ಎಕ್ಸ್ಟ್ರಾ ತರಕಾರಿ ಎಲ್ಲ ಸೇರಿಸ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇದಕ್ಕೆ ಈರುಳ್ಳಿ ಮತ್ತು ಟೊಮೆಟೊ, ಬಟಾಣಿ ಇಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನನ್ನಲ್ಲಿ ಬೀನ್ಸ್, ಕ್ಯಾರೆಟ್, ಆಲೂಗಡ್ಡೆ, ಟೊಮೆಟೊ ಇದೆಲ್ಲ ಇತ್ತು ಅಂತ ಸೇರಿಸ್ಕೊಂಡಿದ್ದೀನಿ. ಅದನ್ನೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ನಂಗೆ ಆವಾಗಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳೋದಕ್ಕೆ ಮರ್ತೋಯ್ತು, ಹಾಗೆ ಇವಾಗ ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ನಾವು ಮಸಾಲೆ ಹಾಕಿದ ತಕ್ಷಣ ಈ ಥರ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಫ್ರೈ ಮಾಡ್ಕೊಂಡು ಆಮೇಲೆ ಈರುಳ್ಳಿಯನ್ನು ಹಾಕ್ಕೊಳ್ಬೋದು. ನನಗೆ ಮರ್ತೋಯ್ತು ಅಂತ ಇವಾಗ ಇಲ್ಲಿ ಸೇರಿಸ್ಕೊಂಡಿರೋದು. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಒಂದು ಸ್ವಲ್ಪ ಅದು ಬೇಯಲಿ ಅನ್ನೋ ಕಾರಣಕ್ಕೆ ಒಂದು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದೆರಡು ನಿಮಿಷಗಳ ಕಾಲ ಅದನ್ನು ಬೇಯೋದಕ್ಕೆ ಬಿಡ್ತೀನಿ. ತರಕಾರಿ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ನೆಕ್ಸ್ಟ್ ನಾನು ಒಂದೊಂದಾಗಿ ಮಸಾಲ ಪದಾರ್ಥವನ್ನು ಹಾಕ್ಕೊಳ್ತಾ ಹೋಗ್ತೀನಿ. ಅಂದರೆ ಮಸಾಲ ಪೌಡರು ಮೊದಲಿಗೆ ನಾನು 1 ಟೀ ಸ್ಪೂನು ಧನಿಯಾ ಪೌಡರು, 1/4 ಟೀ ಸ್ಪೂನು ಅಚ್ಚ ಖಾರದ ಪುಡಿ, 1/4 ಟೀ ಸ್ಪೂನು ಅರಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ 1 ಸ್ಪೂನು ಸಕ್ಕರೆ. ಇದು ಮೇನ್ ಇಂಗ್ರೀಡಿಯೆಂಟ್ಸ್. ಜೊತೆಗೆ ನಾನಿಲ್ಲಿ ಮೊಸರು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಅದೆರಡನ್ನು ಹಾಕಿದರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಯೂಶ್ವಲಿ ನಾವು ಪಲಾವಿಗೆಲ್ಲ ಅಂದರೆ ನಾವು ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ರುಬ್ಕೊಂಡು ಹಾಕ್ತೀವಿ. ಇದಕ್ಕೆ ರುಬ್ಕೊಳ್ಳೋದಕ್ಕೆಲ್ಲ ಏನಿಲ್ಲ, ಇನ್ಸ್ಟೆಂಟ್ ಪೌಡರ್ ಇರುತ್ತಲ್ವ, ಅದನ್ನು ಹಾಕಿಬಿಟ್ಟು ತುಂಬ ಟೇಸ್ಟಿಯಾಗಿರುವಂತಹ ರೈಸ್ ಬಾತನ್ನು ನಾವು ಹೋಟೆಲಲ್ಲೆಲ್ಲ ತಿಂತೀವಲ್ಲ ಅದೇ ಥರ ರೆಡಿ ಮಾಡ್ಕೊಳ್ಬೋದು ಮನೆಯಲ್ಲಿನೇ. ಆಮೇಲೆ ಇಲ್ಲಿ ಹೆಚ್ಚಿಟ್ಕೊಂಡಿರುವಂತಹ ಒಂದು 1/4 ಕಪ್ಪಿನಷ್ಟು ಪುದೀನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಆವಾಗಲೇ ಹೇಳಿದ ಹಾಗೆ 2ರಿಂದ 3 ಟೀ ಸ್ಪೂನ್ನಷ್ಟು ನಾನಿಲ್ಲಿ ಮೊಸರನ್ನ ಸೇರಿಸ್ಕೊಂಡಿದ್ದೀನಿ. ಈ ಮೊಸರನ್ನ ಹಾಕಿರೋದ್ರಿಂದನೇ ನಮಗೆ ತುಂಬ ಚೆನ್ನಾಗಿರುವಂತಹ ಟೇಸ್ಟಿಯಾಗಿರುವಂತಹ ರೈಸ್ ಬಾತ್ ರೆಡಿಯಾಗಿರೋದು. ಇವಾಗ ನಾವು ಬಿರಿಯಾನಿಗೆಲ್ಲ ಮೊಸರು ಹಾಕ್ತೀವಲ್ವ, ಅದೇ ಥರ ಈ ರೈಸ್ ಬಾತಿಗೂ ಕೂಡ ಒಂದು ಸ್ವಲ್ಪ ಮೊಸರನ್ನ ಹಾಕ್ಕೊಂಡು ಇಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಅದಾದಮೇಲೆ ಇಲ್ಲಿ ನಾನು 2 ಗ್ಲಾಸ್ನಷ್ಟು ಸೋನಾ ಮಸೂರಿ ಅಕ್ಕಿ ಇದ್ದು ರೈಸ್ ಬಾತು ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಕುಕ್ಕರಿಗೆ ಸೇರಿಸ್ಕೊಂಡು ಇಲ್ಲಿ 2 ಗ್ಲಾಸ್ನ ರೈಸಿಗೆ ನಾನಿಲ್ಲಿ 5 ಗ್ಲಾಸ್ನಷ್ಟು ನೀರನ್ನು ಸೇರಿಸ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು 1 ಸ್ಪೂನ್ನಷ್ಟು ತುಪ್ಪವನ್ನು ಮೇಲಿಂದ ಹಾಕ್ಕೊಂಡು ಆಮೇಲೆ ಮೇಲಿಂದ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಇಲ್ಲಿ ಒಂದು ಕುದಿ ಬರುವವರೆಗೂ ಹಾಗೆ ಬಿಟ್ಬಿಟ್ಟು ಅದಾದಮೇಲೆ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಇಲ್ಲಿ ಬರೀ 2 ವಿಸಿಲನ್ನು ಕೂಗಿಸ್ಕೊಳ್ತೀನಿ. ಇಲ್ಲಿ ಕುದಿದ ಮೇಲೆ ನಾವು ಲಿಡ್ಡನ್ನು ಕ್ಲೋಸ್ ಮಾಡೋದ್ರಿಂದ ಬರೀ 2 ವಿಸಿಲ್ ಸಾಕಾಗುತ್ತೆ. ಜಾಸ್ತಿ ಹಾಕಿದರೆ ರೈಸ್ ಬಾತು ಮುದ್ದೆ ಆಗಿಬಿಡುತ್ತೆ. ಆಮೇಲೆ ಲಾಸ್ಟಿಗೆ ನೀವು ನೋಡ್ತಾ ಇರಿ ಯಾವ ಥರ ರೈಸ್ ಬಾತು ಉದುರುದುರಾಗಿ ಬಂದಿರುತ್ತೆ ಅಂತ. ನೆಕ್ಸ್ಟ್ ನಾನು ಆವಾಗಲೇ ಹೇಳ್ದ ಹಾಗೆ ನಾನು ಯಾವ ಥರ self motivation ಮಾಡ್ಕೊಳ್ತೀನಿ ಅಂತಂದರೆ, ನನಗೆ ನಾನೇ ಚಾಲೆಂಜನ್ನು ಮಾಡಿಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಅಂದರೆ ಈ ಸಮಯಕ್ಕೆ ನನ್ನ ಇವತ್ತಿನ ಈ ಕೆಲಸ ಮುಗಿಬೇಕು ಅನ್ನೋದನ್ನು ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ. ಫಾರ್ ಎಕ್ಸಾಂಪಲ್, ಬೆಳಗಿನ ತಿಂಡಿ ಆದಷ್ಟು 7:30 ಒಳಗಡೆನೆ ರೆಡಿ ಮಾಡಿರ್ತೀನಿ. ಜೊತೆಗೆ 8 ಗಂಟೆಯ ಒಳಗಡೆನೆ ತಿಂಡಿ ಕೂಡ ಮುಗಿಸ್ಕೊಳ್ತೀನಿ. ಭಾರ್ಗವ ಇನ್ನೂ ಎದ್ದಿಲ್ಲ, ಸಮಯ ಮಿಕ್ಕಿತ್ತು ಅಂತಂದರೆ ಮಧ್ಯಾಹ್ನದ ಅಡಿಗೆಗೂ ಕೂಡ ರೆಡಿ ಮಾಡ್ಕೊಳ್ತೀನಿ. ಅದಾದಮೇಲೆ ರಾಘವಂಗೆ ಶಾಲೆ ಇತ್ತು ಅಂತಂದರೆ 8:30 ಒಳಗಡೆ ಅವನನ್ನು ಶಾಲೆಗೆ ಕೂಡ ರೆಡಿ ಮಾಡ್ಕೊಳ್ಳೋದಿರುತ್ತೆ. ಹಾಗೆ ಅವನು ಶಾಲೆಗೆ ಹೋದ್ಮೇಲೆ ಭಾರ್ಗವನ ಕೆಲಸ, 10 ಗಂಟೆದು ಟೀ ಇದನ್ನೆಲ್ಲ ಮುಗಿಸ್ಕೊಂಡು ತೋಟದ ಕೆಲಸ, ಈ ಥರ ಕೆಲಸದ ಲಿಸ್ಟ್ ಬೆಳೀತಾ ಇರುತ್ತೆ. ಹೀಗೆ ಒಂದಾದ ಮೇಲೆ ಒಂದು ಕೆಲಸವನ್ನು ಪ್ಲ್ಯಾನ್ ಮಾಡಿಕೊಂಡು ಕಂಪ್ಲೀಟ್ ಮಾಡ್ಕೊಳ್ತೀನಿ. ಆಮೇಲೆ ಲಾಸ್ಟಲ್ಲಿ ನಾನು ಬೆಳಗ್ಗೆ ಬೇಗ ಎದ್ದು ಕೆಲಸ ಮಾಡ್ಕೊಳ್ಬೇಕು ಅಂತಂದರೆ ನಿನ್ನೆ ರಾತ್ರಿಯೇ ನಾನು ಕಿಚನ್ ಕ್ಲೀನ್ ಮಾಡೋದಾಗಲಿ, ಸಿಂಕಲ್ಲಿ ಪಾತ್ರೆಯನ್ನು ನೀಟಾಗಿ ತೊಳೆದು ಜೋಡಿಸಿಡೋದಾಗಲಿ, ಇಲ್ಲ ನಾಳೆ ಬೆಳಗ್ಗೆಗೆ ಕಾಯಿ ತುರಿಬೇಕಿದ್ರೆ ಅದನ್ನು ರೆಡಿ ಮಾಡ್ಕೊಳ್ಳೋದಾಗಲಿ, ಟೋಟಲಾಗಿ ಹೇಳಬೇಕು ಅಂತಂದರೆ ಅಡಿಗೆಗೆ ಏನೇನೋ ಮೊದಲೇ ನಾವು ರೆಡಿ ಮಾಡ್ಕೊಳ್ತೀವಲ್ವ ಅದನ್ನು ಆದಷ್ಟು ರೆಡಿ ಮಾಡ್ಕೊಳ್ತೀನಿ. ಆವಾಗ ಒಂದು ಸ್ವಲ್ಪ ಕೆಲಸದ ಜಂಜಾಟ ಇದೆಲ್ಲ ಸ್ವಲ್ಪ ಕಡಿಮೆಯಾಗಿ ಆರಾಮ್ಸೆ ನಾವು ಕೆಲಸ ಮಾಡಿಕೊಂಡು ಮೋಟಿವೇಟ್ ಮಾಡಿಕೊಂಡು ಕೆಲಸವನ್ನು ಕೂಡ ಮಾಡ್ಕೊಳ್ತೀನಿ. ಈ ಎಲ್ಲ ಪಾಯಿಂಟ್ಸ್ ನಿಮಗೂ ಕೂಡ ಇಷ್ಟ ಆಗ್ಬೋದು, ಯೂಸ್ಫುಲ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇವಾಗ ಫೈನಲ್ ಆಗಿ ನಾನು 2 ವಿಸಿಲ್ ಹಾಕಿ ಗ್ಯಾಸ್ ಕೂಡ ರಿಲೀಸ್ ಆಗಿತ್ತು. ಇವಾಗ ರೈಸ್ ಬಾತು ಯಾವ ಥರ ಉದುರು ಉದುರಾಗಿ ಬಂದಿದೆ ಅಂತ ನೀವೇ ನೋಡ್ಬೋದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ನೆಕ್ಸ್ಟ್ ಇಲ್ಲಿ ಗ್ಯಾಸ್ ರಿಲೀಸ್ ಆಗುವವರೆಗೆ ನಾನು ಸಲಾಡ್ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಈ ರೈಸ್ ಬಾತಿಗೆ ಸಲಾಡ್ ಇಲ್ಲದಿದ್ದರೂ ನಡೆಯುತ್ತೆ, ಬಟ್ ನಾನು ಕುಕುಂಬರೆಲ್ಲ ಇತ್ತು ಅಂತ ಸಲಾಡ್ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಈ ವಿಡಿಯೋ ಬಂದುಬಿಟ್ಟು ಶುಕ್ರವಾರದ ವಿಡಿಯೋ ಆಗಿರುತ್ತೆ. ರಾಘವನಿಗೆ ನಮ್ಮ ಊರ ಕಡೆ ಎಲ್ಲ ಜಾಸ್ತಿ ಮಳೆ ಇರೋದ್ರಿಂದ ಅವನಿಗೆ ಶಾಲೆಗೆ ಕೂಡ ರಜೆ ಸಿಕ್ಕಿತ್ತು. ಹಾಗೆ ಸ್ವಲ್ಪ ಆರಾಮದಲ್ಲಿ ವಿಡಿಯೋವನ್ನು ಕೂಡ ಶೂಟ್ ಮಾಡಿಕೊಂಡು ಇವತ್ತಿನ ಬೆಳಿಗ್ಗೆಯ ತಿಂಡಿಯನ್ನು ಕೂಡ ಮುಗಿಸ್ಕೊಂಡೆ. ನೋಡಿ, ಇಲ್ಲಿ ಹೊರಗಡೆ ಬಂದು, ಯೂಶ್ವಲಿ ನಾನು ಹೊರಗಡೆನೇ ಬಂದು ಕೆಲಸದ ಜಂಜಾಟ ಎಲ್ಲ ಕಡಿಮೆ ಇತ್ತು ಅಂತಂದರೆ ಹೊರಗಡೆ ಬಂದು ಸಿಟೌಟಲ್ಲಿ ತಿಂಡಿಯನ್ನು ತಿಂತೀನಿ. ನಮ್ಮ ವಾತಾವರಣ ಇವತ್ತು ತುಂಬ ಅಂದರೆ ತುಂಬ ಕೂಲಾಗಿತ್ತು. ರಾತ್ರಿ ಇಡೀ ಮಳೆ ಬಂದಿತ್ತು. ನಮ್ಮ ಊರಲ್ಲಿ ಯಾಕೋ ಈ ವರ್ಷ ಮಳೆನೇ ನಿಲ್ತಾನೇ ಇಲ್ಲ. ತುಂಬ ಅಂದರೆ ತುಂಬ ಬೋರ್ ಆಗಿಬಿಡ್ತು ಈ ಮಳೆಯಿಂದಾಗಿ. ರಾಘವನಿಗೂ ಅಷ್ಟೇ ಲಾಸ್ಟ್ 2 ಡೇಸಿಂದ ರಜೆ ಸಿಕ್ಬಿಡ್ತು ಶಾಲೆಗೆ. ಟೈಮ್ ಆಲ್ರೆಡಿ 8 ಗಂಟೆ ಕಳೆದಿತ್ತು. ಬೆಳಗ್ಗಿನ ತಿಂಡಿಯನ್ನು ಕೂಡ ಮುಗಿಸ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಾನು ಗ್ಯಾಸಲ್ಲಿ ಮಧ್ಯಾಹ್ನದ ಅಡುಗೆಗೆ ಅಂತ ತರಕಾರಿಯನ್ನು ಬೇಯೋದಕ್ಕೆ ಬಿಟ್ಟಿದ್ದೆ. 8 ಗಂಟೆ ತಿಂಡಿ ಆದಮೇಲೆ ನಂದು 9 ಗಂಟೆ ಒಳಗಡೆ ಮಧ್ಯಾಹ್ನದ ಅಡುಗೆ ಕೂಡ ಮುಗಿಸ್ಕೊಳ್ತೀನಿ. ಈ ಥರ ನಾನು ಪ್ಲ್ಯಾನ್ ಮಾಡಿಕೊಂಡು ನನ್ನನ್ನು ನಾನು ಮೋಟಿವೇಟ್ ಮಾಡಿಕೊಂಡು ಮನೆಯ ಕೆಲಸ ಆಗಲಿ ಕಿಚನ್ ಕೆಲಸ ಆಗಲಿ ಮುಗಿಸ್ಕೊಳ್ತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಹೆಲ್ದಿ ಡ್ರಿಂಕ್ಸ್ ಜೊತೆಗೆ ಸಿಂಪಲ್ ಆಗಿರುವಂತಹ ರೈಸ್ ಬಾತನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಯಿತು, ಯೂಸ್ಫುಲ್ ಆಯಿತು ಅಂತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ bye, take care, love you all.